ಮೊಸಳೆಗಳ ತವರಮನೆ ಬೇಡ್ಕಿಹಾಳದ ದೂದ್ಗಂಗಾ ಪರಿಸರ. ಮೊಸಳೆ ಮರಿ ಸೆರೆ ಹಿಡಿದ ಗ್ರಾಮದ ಯುವಕರು. ಕಳೆದ ಕೆಲವು ವರ್ಷಗಳಿಂದ ಬೀಳುತ್ತಿರುವ ಭಾರೀ ಮಳೆಯಿಂದಾಗಿ ನದಿಗಳು ಹಲವು ಬಾರಿ ಪ್ರವಾಹಕ್ಕೆ ಸಿಲುಕಿದ್ದವು. ಈ ಪ್ರವಾಹದ ನೀರಿನಿಂದ ಈಗ ನದಿ ದಡದಲ್ಲಿ ಅನೇಕ ಜೀವಿಗಳು ಮತ್ತು ಕೀಟಗಳು ಕಂಡುಬರುತ್ತಿರುವುದರಿಂದ ರೈತರು ತಮ್ಮ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ತಮ್ಮ ನದಿ ದಡದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕಳೆದ ಕೆಲವು ದಿನಗಳಿಂದ ನಿಪ್ಪಾಣಿ ತಾಲೂಕಿನ ಬೇಡ್ಕಿಹಾಳ್ ಗ್ರಾಮದ ರೈತರು ದೂದ್ಗಂಗಾ ನದಿಯ ದಡದಲ್ಲಿರುವ ನದಿ ಸೇತುವೆಯ ಕೆಳಗೆ ಅನೇಕ ಸಣ್ಣ ಮತ್ತು ದೊಡ್ಡ ಮೊಸಳೆಗಳು ವಾಸಿಸುತ್ತವೆ ಎಂದು ಹೇಳುತ್ತಿದ್ದಾರೆ. ಈ ಪ್ರದೇಶದಲ್ಲಿ ಅನೇಕ ಮೊಸಳೆಗಳು ಇರುವುದರಿಂದ ಅವುಗಳ ಮರಿಗಳ ಸಂಖ್ಯೆಯು ಹೆಚ್ಚುತ್ತಿದೆ ಎಂದು ಕಂಡುಬಂದಿದೆ. ಗ್ರಾಮದ ಸಂಗಾಣಿ ತೋಟದ ಪ್ರದೇಶದಲ್ಲಿರುವ ಬಾಬರ್ ಬಾವಿಯಲ್ಲಿ ಸುಮಾರು 3ರಿಂದ 4 ಅಡಿ ಉದ್ದದ ಮತ್ತು ಸುಮಾರು 15 ಕೆಜಿ ತೂಕದ ದೊಡ್ಡ ಮೊಸಳೆ ಮರಿ ಕಾಣಿಸಿಕೊಂಡಿದೆ ಎಂದು ಅಲ್ಲಿಯ ನಾಗರಿಕರು ಹೇಳಿದ್ದಾರೆ. ಈಗ ಮಂಗಳವಾರ ಸಾಯಂಕಾಲ ಅದೇ ಮೊಸಳೆ ಮರಿಯನ್ನು ರಸ್ತೆಯ ಪಕ್ಕದಲ್ಲಿರುವ ಸಣ್ಣ ಗುಂಡಿಯಲ್ಲಿ ಬಿದ್ದಿರುವುದನ್ನು ಯುವಕನೊಬ್ಬ ನೋಡಿದ್ದ ಎಂದು ತಿಳಿದು ಬಂದಿದ್ದು, ನಂತರ ಅವನು ತಕ್ಷಣ ಕೆಲವು ಯುವಕರಿಗೆ ಕರೆ ಮಾಡಿ ಈ ಬಗ್ಗೆ ಮಾಹಿತಿ ತಿಳಿಸಿದ್ದಾನೆ. ಈ ಸಮಯದಲ್ಲಿ ಸಂಗಾಣೆ ತೋಟದ ಯುವಕರಾದ ಭೀಮರಾವ್ ಸಂಗಾಣೆ, ಅಮೋಲ್ ಘಾಟ್ಗೆ, ಶ್ರೀಧರ್ ಬಂಗೆ, ಪೋಪಟ್ ಬಂಗೆ, ಮಹೇಶ್ ಸಂಗಾಣೆ ತಕ್ಷಣವೇ ಗ್ರಾಮದ ತಾಜುದ್ದೀನ್ ಕಮತೆ ಈತನ್ನು ಕರೆ ಮಾಡಿ ಸುಮಾರು ಅರ್ಧ ಗಂಟೆ ಪ್ರಯತ್ನಿಸಿದ ನಂತರ ಹಗ್ಗದ ಸಹಾಯದಿಂದ ಈ ಮೊಸಳೆ ಮರಿಯನ್ನು ಹಿಡಿಯಲಾಗಿದೆ. ರಾತ್ರಿ 8ರಿಂದ 9ರ ಸುಮಾರಿಗೆ ಅವರು ಅದನ್ನು ಗ್ರಾಮಕ್ಕೆ ತಂದಾಗ ಮೊಸಳೆಯನ್ನು ನೋಡಲು ಜನ ನೆರೆದಿದ್ದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಾನಂದ್ ಬಿಜ್ಲೆ ಮಾತನಾಡಿ, ಗ್ರಾಮಸ್ಥರಿಗೆ ನದಿ ದಡದಲ್ಲಿ ಸುರಕ್ಷತೆಯೊಂದಿಗೆ ಜಾಗರೂಕರಾಗಿ ಎಂದು ತಿಳಿಸಿದರು. ಯಾವುದೇ ಅನಾಹುತ ಸಂಭವಿಸುವ ಮೊದಲು ಈ ಪ್ರದೇಶದಲ್ಲಿರುವ ಮೊಸಳೆಗಳನ್ನು ಹಿಡಿದು ಗ್ರಾಮದ ಜನರಿಗೆ ಭದ್ರತೆ ಒದಗಿಸುವುದು ಗ್ರಾಮ ಪಂಚಾಯಿತಿಯ ಜವಾಬ್ದಾರಿಯಾಗಿದ್ದು, ಗ್ರಾಮ ಆಡಳಿತ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಅರಣ್ಯ ಇಲಾಖೆಗೆ ಈ ಬಗ್ಗೆ ಸರಿಯಾಗಿ ಮಾಹಿತಿ ನೀಡಿ ಮೊಸಳೆಗಳನ್ನು ಹಿಡಿಯಲು ಕ್ರಮ ಕೈಗೊಳ್ಳಬೇಕೆಂದು ಈ ಪ್ರದೇಶದ ರೈತರು ಮತ್ತು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.